ಡಬಲ್ ಡಿಗ್ರಿ ಮಾಡಿ ಬೀದಿ ಬಿಕಾರಿಯಾಗಿ ತಿರುಗಾಡೋ ಪರಿಸ್ಥಿತಿ ಬತ್ತಲ್ರಿ. ಏನ್ ಮಾಡೋದು? ಓದು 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 ಅಂದ್ರು. ಓದ್ದೆ ಓದ್ದೆ ಓದ್ದೆ, ಡಿಗ್ರಿ ಮೇಲೆ ಡಿಗ್ರಿ ಮಾಡಿದೆ. ಆದ್ರೆ ನಾನು ಜೀರೋ ಡಿಗ್ರಿಯಾಗಿ ಕುಂತಿದ್ದೀನಿ. ಅದೇ 10ನೇ ಚೀಲ ಪಾಸ್ ನಪಾಸ್ ಅಂತ ಎಷ್ಟೋ ಜನ ಪೋರ್ಗಳು ಹೋಗಕ್ಕೆ ಹೋಗಿ ಪಾಸ್ ಆಗಿ TCH ಮಾಡಿ ಏ ಮಾಸ್ತರ್ ಆಗಿದ್ದಾರೆ. ಮಾಸ್ತರ್ ಏನೋ ಆಗಿದ್ದಾರೆ ನಿಜ, ಆದ್ರೆ ಆ ಬಳ್ಳಿನೇ ಸರಿಯಾಗಿ ಬರೋದಿಲ್ಲ, ಏಳೊಂದೇ ಮಗ್ಗಿನೇ ಸರಿಯಾಗಿ ತಿಳಿಯೋದಿಲ್ಲ. ಇನ್ನು ABCD, ಗುಣಾಕಾರ, ಭಾಗಾಕಾರ, ಛ ಛ ಛ. ಅಲ್ರೇ, ಈ ಕೊರೋನಾ ಕಾಲದಲ್ಲಿ ನೋಡ್ಬೇಕಾಗಿತ್ತು ಕನ್ನಡ ಶಾಲೆ ಮಾತ್ರ ಹಾವಳಿ. ಯಾಕೆ ಗೊತ್ತಾ? ಆವಾಗ ಆನ್ಲೈನ್ ಪಾಠ ಅಂತ ಬಂತು. ಆನ್ಲೈನ್ ಪಾಠ ಅಂದ್ರೆ ಎಷ್ಟೋ ಜನ ಬಾಯರಿಗೆ ಗಡ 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 ನಡ್ಕೊಂಡೋಗಿತ್ತು. ಯಾಕಂದ್ರೆ ಮೊಬೈಲ್ ಆನ್ ಮಾಡೋಕೆ ಗೊತ್ತಾಯ್ತದೆ ಬಾಯರ್ ಎಷ್ಟು ಜನ ಇದ್ದಾರೆ. ಅದ್ರಲ್ಲೂ ಆನ್ಲೈನ್ ಪಾಠ ಮುಗಿದು ಹೋಯ್ತು. ಅಲ್ಲ, ನಾನು ಡಬಲ್ ಡಿಗ್ರಿ ಮಾಡಿ ಟ್ಯೂಷನ್ ಕೊಡ್ತೀನಿ ಅಂದ್ರೆ ನಮ್ಮ ಪರಿಸ್ಥಿತಿ ಏನಾಗಿದೆ? ಟ್ಯೂಷನ್ ತಕೊಳ್ಳೋಕ್ಕೂ ಯಾರೊಬ್ಬರು ಬರ್ತಾ ಇಲ್ಲ. ಪೋರ್ಗಳು 7 ದಿನ ಬಂದ್ರೆ 4 ದಿನ ನಾಪತ್ತೆ. ಹೀಗಾದ್ರೆ ನಾವು ಹೊಟ್ಟೆ ಪಾಡಿಗೆ ಏನು ಮಾಡಬೇಕು? ಯಾರಾದ್ರೂ ಒಂದು ಲೇಡೀಸರು ಬರ್ತಾರಂತ ನಾನು ನೋಡ್ತಾ ಇದ್ದೆ, ಯಾರು ಕಾಣ್ತಾ ಇಲ್ವಾ ಅಲ್ಲಿ ಈ ಕಡೆ?
ಮದುವೆಯ ಹೊಯಸು ಎಲ್ಲೆಲ್ಲ ಸೊಗಸು ಕಟ್ಟುವ ನೂರಾರು ಕನಸು. ಹೊಳೆಸು, ಗಿರಿಯಾಗ ಹೂವಾರಿಸು. ಲಲ್ಲ ಲಲ್ಲ ಲಲ್ಲ. ಯಪ್ಪ, ಏನ ಹುಡುಗರು ಅಂತಿರ್ರಿ ಯಪ್ಪ. ಹುಡುಗರು ಹವಳಿ ಅಂತ ನಾವ್ ಎಲ್ಲಿ ಹೋಗ್ತೀನಲ್ಲ ಬೆನ್ನ ಹತ್ತ ಬರ್ತಾರ್ರಿ. ಏನೋ ಸಿಳ್ಳ ಹೊಡಿಯೋದೇನೋ ಕೇಳ್ತಿರ್ರ, ಕಣ್ಣು ಹೊಡಿಯೋದೇನೋ ಕೇಳ್ತಿರ್ರ. ಹೌದು ನೋಡಪ್ಪ, ಇವಾಗ ಎದ್ದೈತಿ ಅಂತ ತಮ್ಮ ಮಾವನ ಹುರುಪು. ಹಿಂಗ ನೋಡ್ರಿ, ನಾವ್ ಎಲ್ಲಿ ಹೋಗ್ತೀವಿ ಅಲ್ಲ, ಹಿಂಗ ಚುಡಾಯಿಸ್ತಾ ಇರ್ತಾರ. ಅದಕ್ಕೆ ನಮ್ಗೆ ಸಾಕಾಗ್ಬಿಟ್ಟೈತಪ್ಪ. ಮೊದಲು ಲಗ್ನ ಆಗಬೇಕು ನಾನು. ನನ್ನ ಮದ್ವಿ ಮಾಡ್ಕೊಳ್ಳೋ ಗುಡುಗುಡು ಗುಡುಗುಡು ಗುಂಡ ಎಲ್ಲದನ್ರಿ. ಎಲ್ಲ ಬರ್ತಾ ಇದ್ದಾನ, ಎಲ್ಲ ಸತ್ತು ಬಿದ್ದಾನ ಬಿಡತ್ಲ ಹೋಗಿ.
ಬಿಳಿ ಬಿಳಿ ಹಣಿ ಮೇಲೆ ಕೆಂಪು ಕೆಂಪು ಟಿಕಲಿ. ಮಕ್ಕಳು ಕೆಳಗೆ ನೋಡಿದ್ದಾರೆ ಬಿಳಿ ಬಿಳಿ ಹಣಿ ಮೇಲೆ ಕೆಂಪು ಕೆಂಪು ಟಿಕಲಿ. ಮಕ್ಕಳು ಕೆಳಗೆ ನೋಡಿದ್ದಾರೆ ಕೆಂಪು ಟಿಕಲಿ. ಮುಂದಾಗಡೆ ನೋಡಿದರೆ ಹಲಸಿನ ಹಣ್ಣು ಬಲಿ. ಹೆಂಗಪ್ಪ ನಾನು ಬಿಳಿ ಬಿಳಿ ಹಣಿ ಮೇಲೆ.
ಕೆಂಪು ಕೆಂಪು ಟಿಕ್ಕಲ್ಲಿ. ಏ, ಏನ ಬಂದೈತಲ್ಲೇ ದರ್ಪೇಸಿ ನಿನಗ? ಅಲ್ಲ, ಹೆಣ್ಮಕ್ಳನ್ನ ಖಂಡಿತ.
ತಕ್ಷಣ ಹೆಣ್ಮಕ್ಳು ಮ್ಯಾಗ ಒಂದು ಹಾಡು ಇಟ್ಟು ಮಾತಾಡ್ತೀಯಲ್ಲ, ಹ್ಯಾಂಗ ಅನಿಸ್ತೈತಿ ನನ್ ಜೀವ?
ಹೆಂಗ ಅನಿಸ್ತೈತ್ರಿ ಅಂದ್ರೆ ನಿಮ್ಮಂತ ನೋಡಿದ ಕೂಡ್ಲೆ ನಂದು ಎದ್ದು ಬಿಡ್ತೈತೆ.
ಶಿವ ಶಿವ, ಪ್ರಾಯದಾಗ ಆಗ ಟೈಮ್ ಅದು. ಈಗ ವಯಸ್ಸ ಮೀರ್ ಹೋಗೈತಿ, ಇದಕ್ಕೆಲ್ಲ ಎದ್ದಬೇಕನ್ಸಿ ಏನದ ಎದ್ದೇಳೋದು?
ತಡ್ಕ ತಡ್ಕ, ನಿಮ್ಮಂತವ್ರು ನೋಡ್ಕೊಡ್ಲೆ ನನ್ನ ಒಳಗಿನ ಹಾಡು ಎದ್ದು ಬಿಡ್ತೈತಿ ಅಂದೆ.
ಯಾರು ತಗತಾ ತಗದ ನಾಲ್ಕು ಬಿಗಿಲಿಲ್ಲೇನ?
ಆ ಬಿಜಾಕ ನಾವೇನಂತ ಕೆಲಸ ಮಾಡಿವಿಂತ? ಏಯ್, ಓದಿಸ್ಕೊಳ್ಳೋ ಕೆಲಸ ನಾವು ಯಾವತ್ತೂ ಮಾಡಲ್ಲ. ಓದಿಯೋಕ್ ಬಂದವರಿಗೆ ನಾವು ಹೋಲಿಸ್ಕೊಂಡು ಬಿಡ್ತೀವಿ ಅಂತ ಉದ್ಯೋಗ ಐತಿ ನಮ್ದು.
ಎಂತ ಉದ್ಯೋಗ ಅದು? ಏನ್ ಮಾಡ್ತೀರ ಉದ್ಯೋಗ?
ನಿಮ್ಮಂತವ್ರಿಗೆ ಕಲಿಸ್ತೇನ್ರಿ.
ಏನು ಕಲಿಸ್ತೀರ್ರಿ?
ಆದ್ರೆ ಟ್ಯೂಷನ್ ಮಾಸ್ಟರ್ ನಾನು. ನಿಮಗೆ ಏನು ವಿದ್ಯೆ ಬೇಕು, ಏನು ಬೇಕು ಎಲ್ಲ A to Z ಕಲಿಸುವಂತ ಟ್ಯೂಷನ್ ಮಾಸ್ಟರ್ ನಾನು.
ಟ್ಯೂಷನ್ ಮಾಸ್ತರ್. ನಾ ಏನ್ ಉದ್ಯೋಗ ಮಾಡ್ತೀನಿ ಅಂತ ಕೇಳ್ರಲ್ರಿ.
ಅಬ್ಬಬ್ಬಬ್ಬ. ನೀವು ಏನು ಉದ್ಯೋಗ ಮಾಡ್ತೀರಿ?
ಏನೇನು ಮಾಡಂಗಿಲ್ಲ ನೋಡ್ರಿ, ಉಣ್ಣೋದು ತಿನ್ನೋದು ಮಕ್ಕಳೋದು, ಟೈಮಿಗೆ ಸರಿಯಾಗ ಒಂದು ಎರಡು ಮಾಡ್ಕೊಳ್ಳೋದು ಆಟ. ಏನು ಮಾಡೋಣ ಅಂತೀರ್ರಿ? ಮಾಡ್ಬೇಕು ಅಂತ ಐತ್ರಿ ನನಗೂ ಮನ್ಸಿಗ. ಆದ್ರ ಯಾರು ಒಬ್ಬ ಗೌರ್ಮೆಂಟ್ ನೌಕರಿಯವನು ಸಿಕ್ಕಬೇಡ ಅಂದ್ರ ಮದ್ವಿ ಮಾಡ್ಕೊಂಡೆ ಉಣ್ಣೋದು ಮಕ್ಕಳೋದು ಆಟ ಮಾಡ್ಬೇಕಂತಿದ್ವಿ. ಆದ್ರ ಏನು ಮಾಡೋಣ ಅಂತೀರ್ರಿ? ಮುಂದ್ ಕುಂತಾರ ನೋಡ್ರಿ ನಮ್ಮ ಮಾವರ್, ಹಿಂಗ ಬರ್ತಾರ ನೋಡ್ತಾರ ವಲ್ಲೆ ಅಂತ.
ಅಲ್ಲ, ಶಾಲೆಗೆ ಕಲೀಲಿಲ್ವಾ?
ಬಂದ್ಬಿಡು, ಹಿಂದ್ ಬಂದ್ಬಿಡು ಆಮ್ಯಾಗ.
ಏಯ್, ನೀವು ಶಾಲೆಗೆ ಕಲೀಲಿಲ್ವಾ?
ಶಾಲೆ ಕಲಿಬೇಕಂತ ನನಗೂ ಆಸೆ ಬಾಳ ಐತ್ರಿ. ಆದ್ರ ಏನ್ ಮಾಡೋದ್ರಿ, ಯಾರು ಮುಂದ ಬರವಲ್ರಿ ನನಗ ಕಲ್ಸಕ್ಕ.
ನಾ
ಒಂದಿಟ್ಟು ನಿಧಾನ ನೋ ಮರ್ರಯ್ಯ, ಮತ್ತೆ ನಿಗ್ರಕೊಂಡ್ಬಿಟ್ಟತ್ತದು.
ಅಲ್ಲ, ಈಗ ನೋಡಿ, ಈ ಶಾಲೆ ಕಲಿತಿದ್ರೆ ಯಾವುದಕ್ಕೂ ಉಪಯೋಗ ಬರೋದಿಲ್ಲ.
ಹೌದ್ರಿ.
ನಾಲ್ಕು ಅಕ್ಷರ ಕಲಿಬೇಕು. ಅಲ್ಲ
ನಾಲ್ಕರ ಮ್ಯಾಗ ಇನ್ನೊಂದ್ ಇಟ್ಟು ಕಲಿಬೇಕ್ರಿ. ಆದ್ರ ಏನ್ ಮಾಡೋದ್, ನನ್ನ ಹಣೆ ಬರ್ದಾಗ ಬರ್ದಿಲ್ರಿ.
ಅಲ್ಲ, ಇನ್ನು ನೋಡ್ಬೇಕಾದ್ರೆ ಬಿ ಏನೋ ಎಮ್ ಏನೋ ಏನೋ ಎಮ್ಮೆ ಏನೋ ಮಾಡಿರ್ಬೇಕು ಅಂತ ತಿಳ್ಕೊಂಡ್ಬಿಟ್ಟೆ.
ಎಮ್ಮೆ. ಎಮ್ಮೆ.
ಆದ್ರೆ ನೀನು ಬರೀ ಎಮ್ಮೆ ಕೆಚ್ಚಲ ಹಿಂಡೋ ಕೆಲಸ ಮಾಡ್ತೀಯ ಅಂದ್ಮೇಲೆ ಯಾವುದಕ್ಕೂ ಬರೋದಿಲ್ಲ. ನಾಲ್ಕು ಅಕ್ಷರ ಕಲೀರಿ, ಆಮೇಲೆ ಗೊತ್ತಾಗತ್ತೆ ನಿಮಗೆ.
ಅಲ್ರಿ, ವಿದ್ಯಾ ಕಲ್ತಾರ ಅಷ್ಟ ಪ್ಯಾಷನ್ ಮಾಡ್ಬೇಕೇನ್ರಿ?
ಅಲ್ಲ ನೋಡು, ನೀವು ವಿದ್ಯೆ ಕಲಿದಿದ್ರೆ ಈ ತರ ಫ್ಯಾಷನ್ ಮಾಡ್ತೀನಿ ಅಂದ್ರೆ ಮತ್ತೆ ನೀವೇನಾದ್ರೂ ನಾಲ್ಕು ಅಕ್ಷರ ಕಲ್ತ್ರೆ ಅಯ್ಯೋ ಇಲ್ಲಿದ್ದವ್ರು ಯಾರು ಹೆಣ್ಮಕ್ಳು ಇದನ್ನೇ ಕೇಳ್ತಾ ಇರ್ಲಿಲ್ಲ, ಅಷ್ಟೊಂದು ಫ್ಯಾಷನ್ ಮಾಡ್ತಿದ್ದೆ.
ಯಾಕ ಕಲ್ತಾರ ಆಟ ಮಾಡ್ಬೇಕು, ಕಲೀಲಿಲ್ದಾರ ಮಾಡ್ಬಾರ್ದಂತ ಐತ?
ಅಯ್ಯೋ ಮಾಡಿಬಿಡ್ರಿ, ಆದ್ರೆ ನಾಲ್ಕು ಅಕ್ಷರ ಕಲ್ತ್ರೆ ಅದು ಜೀವನಕ್ಕೆ ಮುಂದೆ ಸ್ಫೂರ್ತಿ ಆಗತ್ತೆ ಅಂತ ಹೇಳಿದೆ.
ಹೌದ್ರಿ ಮಾಸ್ತರ, ನೀವ್ ಹೇಳೋದು ಚಲೋ ಐತಿ. ಆದ್ರ ಏನ್ ಮಾಡ್ಬೇಕ್ರಿ ಮಾಸ್ತರ, ನೀವ್ ಹೆಂಗಿದ್ರು ಸಾಲಿ ಮಾಸ್ತರ ಇದ್ದೀರಾ, ದಿನಾ ನನಗ ಬಂದ ಬಂದಿ ಒಂದೊಂದು ಸಬ್ಜೆಕ್ಟ್ ಹೇಳ್ಕೊಡ್ರಲ್ಲ. ನೀವ್ ಎಷ್ಟೊತ್ತಿಗೆ ಹೇಳ್ತೀರ ಅಷ್ಟೊತ್ತಿಗೆ ಬಂದು ಹಾಜರಾಗ್ತೀನ್ರಿ.
ಬೆಳಿಗ್ಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ
ನಿನ್ನ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟ್. ಮುಂದೆ ಹಂಗ್ರಿ ನಾ ಅನ್ನೋದಕ್ಕೆ ಹೊಡಿತೀರ?
ಅಯ್ಯಯ್ಯೋ, ಬಳಿ ಬಂದು ನೋಡ್ರಿ, ನೀವು ಕಲಿಯಕ್ಕೆ ಎಷ್ಟು ರೆಡಿ ಇದ್ದೀರ ಅಂದ್ರೆ ನಾನು ಕಲಸಕ್ ಯಾವ ರೆಡಿ ಇರ್ಬೇಡ. ನಿಮ್ಮನ್ನು ಹ್ಯಾಕ್ ಕಲಿಸ್ತೀನಿ ಅಂದ್ರೆ ನೀವು 6 ತಿಂಗಳೊಳಗೆ ಮುಂದೆ ಬರ್ಬೇಕು.
ಹಾ. ಶಿವ ಶಿವ, 6 ತಿಂಗಳಾಗ ಮುಂದೆ ಬರೋ ಅಂತ ಜನರೇಟರ್ ಐತಾರ ನಿಮ್ಮ ಹತ್ರ?
ಅಯ್ಯೋ, ಜನರಲ್ ನಾಲೆಜ್ ಅಷ್ಟೈತಿ
ಓ, ಹಂಗೈತಿ ಅಂದ್ಮೇಲೆ ಮತ್ತೆ ಯಾಕೆ ತಡ ಮಾಡ್ತೀರ? ಶುರು ಮಾಡ್ರಲ್ಲ.
ನೋಡು. ಮೊದಲನೇ ದಿವಸ ನಿನ್ನ ಭೇಟಿ ಆದಾಗಲೇ, ಹಾ, ಈಗಲೇ ಶುರು ಮಾಡೋಣ.
ಹೌದ್ರಿ. ಹೌದಾ, ಹೇಳ್ರಲ್ಲ.
ಯಾಕೆ ಸಂಧಿ ಗಿಂದಿ ಗುಂದಿ ಎಲ್ಲ ಇಲ್ಲೇ ಶುರು ಹಚ್ಕೊಬಿಡೋಣ.
ಆಯ್ತ್ರಿ, ಹಂಗ ಮಾಡೋಣ. ಮಸ್ತರ, ನಿಮ್ ಹೆಸರು ಏನ್ರಿ?
ನನ್ನ ಹೆಸರ ಅಗ್ದಿ ಸಿಂಪಲ್, ಬಹಳ ದೊಡ್ಡ ಹೆಸರಲ್ಲ ನಂದು.
ಆ, ಎಂತದ್ ಹೇಳ್ರಲ್ಲ.
ನರ.
ನರ ಹರಿ. ಶಿವ ಶಿವ, ಏಟ್ ಮಂದಿದು ಹರಿದಿದನ್ರಿ.
ಹೋಯ್!
ಹಾ.
ಹರಿಯೋ ಕೆಲಸ ಇದುವರೆಗೂ ನಾವು ಯಾರ್ದು ಮಾಡಿಲ್ಲ.
ಹಂಗದ್ರ ಮತ್ತ ಮುಂದ್ ಯಾರ್ದಾರ ಹಿಂದ್ ಹರಿದಿದ್ರೇನ್ರಿ?
ಹಿಂದೊಂದ್ಸಲ ಒಂದು ಚಡ್ಡಿ ಹರಿದಿದೆ.
ಹರಿದ್ರ? ಹಂಗಾರಲ್ಲ ಕುಂತಾನಲ್ಲ ನಮ್ಮ ಮಾವ, ಅವಂದೇನಾರ ಪ್ಯಾಂಟ್ ಹರಿದಿದ್ರೇನ್ರಿ?
ಇಲ್ಲ ಇಲ್ಲ, ಚಡ್ಡಿ ಹರಿದು ಒಂದು ಗ್ಯಾರಂಟಿ ಐತಿ ನನಗ.
ಯಪ್ಪ, ಅವನ ಚಡ್ಡಿ ಹರಿದ್ರ ಒಂದು ಗೆಂಡಿ ಹೊರ ಬಂದತ ಮಾರಾಯ.
ಅಯ್ಯೋ, ಕೇಳಿಲ್ಲ ಒಂದು ದೊಡ್ಡ ಕತೆ. ಹಾಗೆ ಹರಿತು ಅಂತ ಕೇಳಿದ್ರೆ ಕೇಳಿಲ್ಲ ನೀನು.
ಹೆಂಗ್ ಹರಿದ್ರಿ?
ಹಾ, ನಾನು ಕಬಡ್ಡಿ ಆಡೋದಕ್ಕೆ ಫೇಮಸ್.
ಆ.
ಒಬ್ಬ ನನ್ನ ಮಗ ಹಾಕೊಂಡು ನನ್ನ ಹತ್ರ ಪ್ಯಾಂಟ್ ಕಳ್ಸ್ಕೊಂಡು ನಾನು ಔಟ್ ಮಾಡ್ಬೇಕು ಅಂತ ನಾ ಸರ್ ಅಂತ ಹೇಳಿದೆ. ಪರ್ ಅಂತ ಅವ್ನ ಚಡ್ಡಿ ಹರಿತು.
ಬಾಳ ಚಲೋ ಮಾಡ.
ನೋಡಬಾರದು ನೋಡದೆ ಕಬಡ್ಡಿ ಆಟ ಬಿಟ್ಟು.
ಅಂದ್ರ ನಿಮಗೆ ಕಣ್ಣು ಪಾವನ ಆತು.
ನನ್ನ ಪಾವನಲ್ಲ, ಆ ಕಣ್ಣನ್ನು ನೋಡಿದ ತಕ್ಷಣ ಇದುವರೆಗೂ ನನ್ನ ಕಣ್ಣು ಕುಕ್ಕುತ್ತಾ ಇದೆ. ಅದೇನು? ಅಯ್ಯೋ
ಹ್ಯಾಂಗಿತ್ತು ಒಂದಿಟ್ಟು ನಮಗೂ ವಿಸ್ತರಣೆ ಮಾಡಿ ಹೇಳ್ರಲ್ಲ.
ಅಯ್ಯೋ, ಏನಾದ್ರೂ ವಿಸ್ತರಣೆ ಮಾಡಿದ್ರೆ ನಿಮ್ಗೆ ಇಲ್ಲೇ ಹಾರ್ಟ್ ಫೇಲ್ ಸಹಿತ.
ಹೇಳ ವಯಸ್ಸು ನಮಗ. ಹಂಗ ಅಷ್ಟ ಖರಾಬ್ ಆಗಿತ್ತ?
ಹಾ, ಅದಕ್ಕೆ
ಯಪ್ಪ, ಎಲ್ಲ ಸತ್ತ ಬಿದ್ದನೋ ಮರ್ರಯ್ಯವ, ಯಾರವ?
ಹಾ, ಈಗ ಅವೆಲ್ಲ ಬಿಟ್ಟು ಬಿಡೋಣ. ಈಗ ನಿನ್ನ ಹೆಸರೇನಂತ ಹೇಳಿಲ್ಲ.
ಮಸ್ತರ, ನನ್ನ ಹೆಸರು ಸುಂದ್ರಿ.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಸುಂದರ ಮೋರೆಯಲ್ಲಿ ನನ್ನ ಸೂರೆ ನನ್ನ ಜೊತೆ ನನ್ನ ನೋಡು ನನ್ನ ಜೊತೆ ಮಾತನಾಡು.
ಮಸ್ತರ, ಯಾಕ ಇದು ರೂಟ್ ಚೇಂಜ್ ಹೋಗ್ತೈತಪ್ಪ? ಹ್ಯಾಂಗ ಒಳ್ಳಂಬಳ ಒಂದ್ ಕೆಲಸ ಮಾಡ್ರಿ, ಮೊದಲು ನನಗ ಆ ಇಂದ ಶುರು ಮಾಡ್ರಲ್ಲ.
ಓ, ಶುರು ಮಾಡೋಣ.
ಮಾಡ್ರಿ ಮಾಡ್ರಿ, ಬೇಡ, ಅವಸರ ಆಗ್ಬಿಟ್ಟೈತ್ ನಮಗ, ಮಾಡ್ರಲ್ಲ.
ಹಾ, ಶುಭಸ್ಯ ಶೀಘ್ರಂ.
ಮಾಡ್ರಲ್ಲ.
ಕಲಿಯೋದಂದ್ರೆ ಮಾಡ್ರಲ್ಲ ಮಾಡ್ರಲ್ಲ.
ಮತ್ತೆ ಹ್ಯಾಂಗ್ರಿ ಅದು ಕಲಿಯೋದಂದ್ರ?
ಕಲಿಯೋದಕ್ಕೂ ಶ್ರದ್ಧಾ ಭಕ್ತಿ ಭಾವನೆ ಇರಬೇಕು.
ಹ್ಯಾಂಗ ಹೇಳ್ಬೇಕ? ನೀವ್ ಹ್ಯಾಂಗ ಅಂತೀರ ಹಂಗ ಮಾಡ್ತೀನ್ರಿ.
ಬಾ, ನನ್ನ ಎದುರುಗಡೆ ನಿಂತು ನೀನು ನಿಲ್ಲಬೇಕು.
ನಿಮ್ಮ ಹೆದರ್ಗಡ.
10 ಸಡ್ಲು 10 ಸಡ್ಲು ಬಿಟ್ಲ. ನಾನು ಎಲ್ಲ ಸಡ್ಲು ಬಿಡಿ ಹೇಳ್ತೀನೋ ಅಲ್ಲಿ ಸಡ್ಲು ಬಿಡ್ಬೇಕು.
ಹಂಗಂತೀರಿ?
ಎಲ್ಲಿ ಬಿಗಿ ಹಿಡಿತೀನೋ ಅಲ್ಲಿ ಬಿಗಿ ಹಿಡಿಬೇಕು.
ಆತ್ರಿ ಮಾಸ್ತರ.
ನಾನು ಯಾವ ರೀತಿ ಕಲಿಸ್ತೀನೋ ಅದೇ ರೀತಿಯಾಗಿ ನೀನು ಕಲಿಬೇಕು.
ಆತ್ರಿ, ಶುರು ಮಾಡ್ರಲ್ಲ.
ಮಾಡ್ಲಲ್ಲ, ಸರಿಯಾಗಿ ಕಲಿಸ್ತೀನಿ.
ಹೇ ಅಪ್ಪ, ಇನ್ನೊಂದಿಟ್ಟು ಹೋಗಿದ್ರ ಹಾ ಹೋ ರೋ ಗಂಟ ಮುಟ್ಟಿಸ್ಬಿಡ್ತೀನಿ.
ಸ್ವಲ್ಪ ತಡ್ಕೊಳ್ಳಿ. ಎರಡು ಅಕ್ಷರಕ್ಕೆ ಹೀಗಾದ್ರೆ ಮುಂದೆ ಅವಳ ಶಕ್ತಿಯವರೆಗೂ ಇದೆ.
ಅದು ಹಾಳದ ಹೊರಗ ಬರೋದ ಬೇಡ್ರಿ ಮಾಸ್ತರ, ಅಲ್ರಿ.
ಐದು ತನಕ ಹೇಳ.
ಅಲ್ಲ, ಒಂದ್ ನಿಮಿಷ ತಡೀರಿ ಮಾಸ್ತರ. ಇದು ಈ ನಮೂನಿ ಬಿಗಿ ಹಿಡಿದ್ವಿ ಅಂದ್ರ ಹುರಿ ಬರ್ತೈತ್ರಿ ನಮಗ, ಹುರಿ.
ಊರೇ ಬರುತ್ತೈತೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದ್ದಕ್ಕೆ ಉರಿ ಕಮ್ಮಿ ಆಗ್ತೈತೆ.
ಅಂದ್ರ ಕೋಪ ಹೌದು ನೋಡೋ ಮಾರ್ರೆ, ಅನುಭವ ಅಂತ ಮತ್ತ ಪಾಪ.
ನೋಡು.
ಏನೇನೋ ಕಲ್ಸ್ಬಿಡ್ತಾನ ಮಾಸ್ತರ ಅಂತೆ.
ಅಯ್ಯೋ, ಶಿಕ್ಷಕರನ್ನ ಆಗ ಗೌರವದಿಂದ ಕೇಳಬೇಡ್ರಿ. ನಾನು ಕಲಿಸೋ ಪಾಠ ನಿಮಗೆಲ್ಲ ಒಳ್ಳೇದಾಗೋದಕ್ಕೆ ಕೇಳ್ತೀನಿ. ಬಾ. ಆ. ಐ. ವಾ.
ಯಪ್ಪ, ಇದು ಯಾಕ ಸರಿ ಬರಂಗಿಲ್ರಿ? ಇದು ನಮಗ ಬಗ್ಗ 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 ಹುರಿತೈತ್ರಿ.
ಹೊರತೈತ ಉರಿಯೋದ ತಂಡ ಮಾಡೋದಕ್ಕೆ ಮನೆಗೆ ಹೋಗು. ಸಣ್ಣ ಖಾರ ಪುಡಿ ಡಬ್ಬಿ ತೆಗಿ.
ಹಂಗಂತೀರಿ? ಹಾ.
ಅದ್ರಿಂದ ಸ್ವಲ್ಪ ಖಾರ ಪುಡಿ ಹಾಕು, ಸ್ವಲ್ಪ ಉಪ್ಪು ಹಾಕು.
ಹಾಕು.
ಬಾಯಿ ನೀಕ್ಕೆ ಒಂದು ಗ್ಲಾಸ್ ನೀರು ಕೊಟ್ಬಿಡ.
ಛೇ, ಇದ್ಯಾಂತಂದ್ರಿ ಮಾಸ್ತರ, ಒಂದ್ ಕೆಲ್ಸ ಮಾಡೋಣನ್ರಿ. ಈಗ ನಾನ್ ನಿಮಗ ಶುರು ಮಾಡ್ತೀನ್ರಿ.
ಮಾಡ್ತೀಯಾ?
ಹೌದ್ರಿ.
ಹೌದಾ?
ನಾ ಮಾಡಿದ ಮೇಲೆ ನೀವು ಶುರು ಮಾಡ್ರಲ್ಲ.
ಮಾಡು.
ಮತ್ತೆ ಯಾಕ್ ತಡ ಮಾಡ್ತೀರ? ಎಪ್ಪಸಿ ಎಪ್ಪಸಿ.